ನಾನಿದ್ದೀನಿ ಒರಿಸ್ಸಾ, ಬಾಂಗ್ಲಾದೇಶ ಹೋಗ್ತಾ ಇದ್ದೀನಿ. ಒರಿಸ್ಸಾ ಬ್ರಿಡ್ಜ್ ಮೇಲಿದ್ದೀನಿ. ಇವಾಗ 9 ಗಂಟೆ ಟೈಮು, ಸಮಯ. ಮಂಜು ಮುಸುಕಿದ ವಾತಾವರಣ, ನೀರೇನಿಲ್ಲ, ಎಲ್ಲ ಎಮ್ ಸ್ಯಾಂಡ್, ಸ್ವಲ್ಪ ಸ್ವಲ್ಪ ನೀರೈತೆ. ನೋಡಿ ಹೇಗಿದೆ ವಾತಾವರಣ. ಸಿಟಿ ಎಲ್ಲ ವಿಡಿಯೋ ಮಾಡಬೇಕಾಗಿತ್ತು, ಬಟ್ ನಾವು ಮಾಡೋಕ್ಕಾಗಿಲ್ಲ. ಒರಿಸ್ಸಾ ಕಡೆಗೆ ನಡೀತಾ ಇದೀನಿ. ಹಿಂಗಿದೆ. ಈ ಸೇತುವೆ ಸೆಕೆಂಡ್ ಬ್ರಿಡ್ಜಲ್ಲಿ ನೀರಿದೆ, ಬಟ್ ಅಷ್ಟಿಲ್ಲ. ಇದು ಬಂತು ಅಂದರೆ ಫುಲ್ಲು ಈ ಫ್ಲೈಓವರ್ ಬ್ರಿಡ್ಜ್ ಮೇಲೆ ತೆರೆ ಹೊಡಿತಿರ್ತತೆ. ಬಟ್ ಈಗ ಇರಲ್ಲ. ಒಳ್ಳೆ ಮಳೆಗಾಲ ಸೀಸನಲ್ಲಿ ಫುಲ್ಲು ಇದು ಸಮುದ್ರ ಸೇತುವೆ ಫುಲ್ಲಾಗಿರುತ್ತೆ. ಒರಿಸ್ಸಾ. ಒರಿಸ್ಸಾ ಬಸ್.